ಹೆಸರು ಶ್ರೀಮತಿ ಲೀಲಾ ಚಿತ್ರಗಾರ್, ಕ್ಷೇತ್ರ ಸಂಘಟನೆ. ತೊಟ್ಟಿಲು ತೂಗುವ ಕೈ ದೇಶವನ್ನು ತೂಗಬಲ್ಲದು ಎನ್ನುವುದಕ್ಕೆ ಹೊಸ ಹೊಸ ಆವಿಷ್ಕಾರ ಹಾಗೂ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಅವಳು ಮಾಡಿರುವ ಸಾಧನೆಗಳೇ ಸಾಕ್ಷಿ. ಆಟೋ, ಟ್ಯಾಕ್ಸಿ, ಬಸ್ ಓಡಿಸುವ ಮೂಲಕ ಪುರುಷನಿಗೆ ಮಹಿಳೆ ಸರಿಸಮಾನಳಾಗಿದ್ದಾಳೆ. ಅದೇ ರೀತಿ ಜಲ ಹಾಗೂ ಆಕಾಶದಲ್ಲಿ ಹಾರಾಡುವ ವಿಮಾನದ ಪೈಲಟ್ ಆಗಿ ಅಂತರಿಕ್ಷಯಾನದ ಮೂಲಕ ಮತ್ತೊಂದು ಗ್ರಹಗಳ ಮೇಲೆ ತನ್ನ ಪಾದಸ್ಪರ್ಶ ಮಾಡುವ ಮೂಲಕ ಪುರುಷನಿಗಿಂತ ತಾನು ಕಡಿಮೆ ಇಲ್ಲ ಎನ್ನುವುದನ್ನು ಪುರುಷ ಪ್ರಧಾನ ಸಮಾಜಕ್ಕೆ ತಾನು ಅಬಲೆಯಲ್ಲ ಸಬಲಳು ಎಂದು ತೋರಿಸಿಕೊಟ್ಟಿದ್ದಾಳೆ. ಇಂತಹ ಸಾಧನೆಯ ಸಾಕಾರಳಾಗಿರುವ ಮಹಿಳೆಯರ ಸಾಲಿಗೆ ಮತ್ತೊಂದು ಉದಾಹರಣೆಯಾಗಿದ್ದಾರೆ ಸಮಾಜದ ಸೇವಕಿ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಮಹಿಳಾ ಉಪಾಧ್ಯಕ್ಷೆ ಲೀಲಾ ಚಿತ್ರಗಾರ್ ಅವರು. ಇವರ ನೈಜ ರೈತಪರ ಹಾಗೂ ಸಮಾಜ ಸೇವೆ ಪರಿಗಣಿಸಿ ಗದಗವಾಣಿ ಪ್ರಾದೇಶಿಕ ದಿನಪತ್ರಿಕೆ ಹಾಗೂ ಗದಗವಾಣಿ ಕೇಬಲ್ ಟಿವಿ ವಾಹಿನಿಯ ಪ್ರತಿಷ್ಠಿತ ಕರುನಾಡು ಕಾಯಕ ಸಮ್ಮಾನ 2024 ರಾಜ್ಯ ಪ್ರಶಸ್ತಿಯನ್ನು ಗಜೇಂದ್ರಗಡ ನಗರದಲ್ಲಿ ಡಿಸೆಂಬರ್ 14ರಂದು ನಡೆಯುತ್ತಿರುವ ಗದಗವಾಣಿ ಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಓದುಗ ದೊರೆಗಳ ಸಮಾವೇಶ ಮತ್ತು ಕ್ರಾಂತಿ ಸೂರ್ಯ ಜೈ ಭೀಮ್ ಸೇನೆ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನೀಡಿ ಗೌರವಿಸಲಾಗುತ್ತಿದೆ. ಬಡವರು ನೊಂದವರಿಗೆ ಸಹಾಯ ಮಾಡುವ ಲೀಲಾ ಚಿತ್ರಗಾರ್ ಅಪರೂಪದ ಸಮಾಜ ಸೇವಕಿಯಾಗಿದ್ದಾರೆ. ಗಜೇಂದ್ರಗಡ ನಗರದಲ್ಲಿ 1961ರ ಜನವರಿ 1ರಂದು ಯಮನಪ್ಪ ಮತ್ತು ರುಕ್ಮಿಣಿಬಾಯಿ ಉದರದಲ್ಲಿ ಐದನೇ ಮಗಳಾಗಿ ಜನಿಸಿರುವ ಇವರು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಗಜೇಂದ್ರಗಡದಲ್ಲಿ ಪೂರೈಸಿದ್ದಾರೆ. ಬಳಿಕ ರೋಣದ ಪ್ರಥಮ ದರ್ಜೆ ಗುತ್ತಿಗೆದಾರರಾಗಿದ್ದ ವೀರಭದ್ರಪ್ಪ ಚಿತ್ರಗಾರ್ ಅವರೊಂದಿಗೆ ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆ ಮಾಡಿರುವ ಲೀಲಾ ಚಿತ್ರಗಾರ್ ಅವರಿಗೆ ಕುಮಾರ ಎಂಬ ಮಗನಿದ್ದಾನೆ. ಇವರ ಮಗ ವಕೀಲ ವೃತ್ತಿಯನ್ನು ನಿರ್ವಹಿಸುತ್ತಿದ್ದು ಉದ್ಯಮ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.
ಕುಮಾರ್ ಚಿತ್ರಗಾರ್ ಅಂತ ವೃತ್ತಿಯಲ್ಲಿ ನಾನು ವಕೀಲನಿದ್ದೇನೆ. ಧಾರವಾಡದಲ್ಲಿ ವಕಾಲತ್ತು ಮಾಡ್ತೇನೆ. ಈ ಗದಗವಾಣಿ ಅವ್ರಿಗೆ ನಾನು ಎಲ್ಲ ವೀಕ್ಷಕರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತಂದರೆ ಗದಗವಾಣಿಯವ್ರಿಗೂ ಮತ್ತು ಅವ್ರ ವೀಕ್ಷಕರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತಂದರೆ ನಮ್ಮ ತಾಯಿಯರು ಅಂದರೆ ಲೀಲಾಬಾಯಿ, ಶ್ರೀಮತಿ ಲೀಲಾಬಾಯಿ ಕೋಂ ವೀರಭದ್ರಪ್ಪ ಚಿತ್ರಗಾರ ಅವರಿಗೆ ರಾಜ್ಯ ಪ್ರಶಸ್ತಿ ಕನ್ನಡ ಕರ್ನಾಟಕ ಕಾಯಕ ರಾಜ್ಯ ಪ್ರಶಸ್ತಿ ಥರ ಅವ್ರಿಗೇನು ನೀವು ಇದನ್ನು ಸೆಲೆಕ್ಟ್ ಮಾಡಿದಿರಲ್ಲ, ಭಾಳ ಒಂದು ಖುಷಿ ತರುವಂಥ ವಿಚಾರ ಇದೆ. ಈ ಥರ ತಾವು ಈ ವರ್ಷನೂ ರಾಜ್ಯ ಸಹ ತಮ್ಮ ಚಾನಲ್ ನಿಂತ್ರನ ಏನು ಯಾರ್ಯಾರು ಸಣ್ಣ ಪುಟ್ಟ ಎಳೆಮರಿಕಾಯಾಗಿ ಯಾರ್ಯಾರು ಕೆಲಸ ಮಾಡ್ತಿರ್ತಾರಲ್ಲ ಅಂಥವ್ರು ಗುರುತಿಸಿ ತಾವೇನು ಈ ಅವಾರ್ಡ್ ಕೊಡ್ತಾ ಇದ್ದೀರಲ್ಲ, ಅದು ಪ್ರೋತ್ಸಾಹ ತರ್ತೈತಿ ಇನ್ನೂ ಕೆಲಸ ಮಾಡೋಕ್ಕೆ. ಈ ಥರ ತಾವು ಈ ತಮ್ಮ ಚಾನಲ್ನಿಂದ ಈಗೇನು ತಾವು ಪ್ರೋತ್ಸಾಹ ತರುವಂಥ ಮಾಡ್ತಾ ಮಾಡ್ತಾ ಇದ್ದೀರಲ್ಲ, ಆ ಕೆಲಸನ ಕಂಟಿನ್ಯೂ ಆಗಲಿ, ಅದಕ್ಕೆ ನಮ್ಮದು ಬೆಂಬಲ ಇರುತ್ತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ದಿಟ್ಟ ರೈತ ಮಹಿಳಾ ಹೋರಾಟಗಾರ್ತಿ ಲೀಲಾ ಚಿತ್ರಗಾರ್. ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಮಹಿಳಾ ಉಪಾಧ್ಯಕ್ಷೆಯಾಗಿರುವ ಲೀಲಾ ಚಿತ್ರಗಾರ್ ರೈತಪರ ಅನೇಕ ಹೋರಾಟಗಳನ್ನು ದಿಟ್ಟತನದಿಂದ ನಿರ್ವಹಿಸಿದ್ದಾರೆ. ಮಹದಾಯಿ ಕಾವೇರಿ ನೀರಿನ ಹೋರಾಟ ಸಂದರ್ಭದಲ್ಲಿ ಬೆಂಗಳೂರು ದೆಹಲಿ ಚಲೋ ಹೋರಾಟದಲ್ಲಿ ನೂರಾರು ಜನ ಮಹಿಳೆಯರನ್ನು ತಮ್ಮ ಸಂಗಡ ಕರೆದುಕೊಂಡು ರಾಜ್ಯ ರಾಜಧಾನಿಯಿಂದ ರಾಷ್ಟ್ರ ರಾಜಧಾನಿಯವರೆಗೂ ಹೋರಾಟವನ್ನು ಮಾಡಿದ್ದಾರೆ.
ನನ್ನ ಹೆಸರು ಶಾಂತೇಶ್ ಗೌಡ ಚೆನ್ನಪ್ಪ ಗೌಡ ಧರ್ಣಪ್ಪ ಗೌಡರ್. ನಾನು ಮೆಕ್ಯಾನಿಕಲ್ ಇಂಜಿನಿಯರು. ನಾನು 20 ವರ್ಷಗಳಿಂದ ಲೀಲಾಬಾಯಿ ವೀರಭದ್ರಪ್ಪ ಚಿತ್ರಗಾರರನ್ನು ತಾಯಿಯನ್ನು ತಿಳಿದುಕೊಂಡು ಅವ್ರನ್ನ ನೋಡ್ತಾ ಅಬ್ಸರ್ವೇಷನ್ ಮಾಡ್ತಾ ಬಂದಿದ್ದೀನಿ. ಅವರು ಪ್ರತಿಯೊಂದು ಕ್ಷಣವನ್ನು ಜೀವನವನ್ನು ಅರ್ಥಪೂರ್ಣವಾಗಿ ಮಾಡಿಕೊಂಡಿದ್ದಾರೆ. ಪ್ರತಿಯೊಂದರಲ್ಲೂ ಅವ್ರು ಶ್ರೀಮಂತಿಕೆ ಆದರೂ ದುಡ್ಡು ಪೋಲು ಮಾಡೋದಿಲ್ಲ. ಪ್ರತಿಯೊಬ್ಬ ಮಹಿಳೆ ಇವರಂತೆ ಆದ್ರೆ ಎಂಥ ಚೆಂದ ನಮ್ಮ ಕರುನಾಡು. TV channel ಮತ್ತು ದಿನಪತ್ರಿಕೆ ವತಿಯಿಂದ ಕಾಯಕ ಸನ್ಮಾನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಇದು ಸೂಕ್ತ, ಇದು ಸಿಗಬೇಕು ಅವ್ರಿಗೆ ಅಂತ ಹೇಳ್ತೀನಿ.
ನೊಂದು ಬೆಂದು ಬಂದಂತಹ ಮಹಿಳೆಯರಿಗೆ ನ್ಯಾಯ ಕೊಡಿಸುವುದು ಇವರ ದಿಟ್ಟತನಕ್ಕೆ ಸಾಕ್ಷಿಯಾಗಿದೆ. ಅಲ್ಲದೆ ಕಳೆದ 5 ವರ್ಷದಿಂದ ಪ್ರತಿ ವರ್ಷ 100 ಮಹಿಳೆಯರಿಗೆ ಉಡಿಯನ್ನು ತುಂಬಿ ಅವರ ನಗುವಿನಲ್ಲಿ ಇವರು ಒಬ್ಬರಾಗಿ ಬೆರೆಯುವುದು ನಿಜಕ್ಕೂ ಸ್ತ್ರೀ ಸಂಕುಲದ ಸ್ಫೂರ್ತಿಯೇ ಸರಿ. ಅತ್ತೆ ಸೊಸೆಗೆ ಸನ್ಮಾನ. ಅತ್ತೆ ಜೊತೆಗಿನ ಸಂಬಂಧವು ಸರಿಯಾಗಿದ್ದರೆ ಆಗ ವೈವಾಹಿಕ ಜೀವನವೂ ಸರಿಯಾಗಿರುವುದು. ಕೆಲವೊಂದು ಅಪರೂಪದಲ್ಲಿ ಅತ್ತೆ ಮತ್ತೆ ಸೊಸೆ ಒಳ್ಳೆಯ ರೀತಿಯಲ್ಲಿ ಅನ್ಯೋನ್ಯವಾಗಿ ಬದುಕುವುದನ್ನು ಕಾಣಬಹುದು. ಹೀಗೆ ಸುಮಾರು 20 ವರ್ಷಗಳ ಕಾಲ ಅತ್ತೆ ಸೊಸೆ ಒಂದಾಗಿ ಅನ್ಯೋನ್ಯತೆಯಿಂದ ಕೂಡಿ ಬಾಳಿರುವವರಿಗೆ ವಿಶ್ವ ಮಹಿಳಾ ದಿನಾಚರಣೆ ಸಂದರ್ಭದಲ್ಲಿ ಸನ್ಮಾನಿಸಿ ಅತ್ತೆ ಸೊಸೆಯ ಬಾಂಧವ್ಯದ ಜಾಗೃತಿಯನ್ನು ಮೂಡಿಸಿದ್ದಾರೆ ಲೀಲಾ ಚಿತ್ರಗಾರ್. ರೋಣದ ಕೆರೆ, ಸ್ಮಶಾನ, ಶಾಲೆ, ಪೊಲೀಸ್ ಠಾಣೆಗಳಲ್ಲಿ ಹಾಗೂ ಜೋಡು ರಸ್ತೆಯಲ್ಲಿ ಸುಮಾರು 3000ಕ್ಕೂ ಹೆಚ್ಚು ಗಿಡಗಳನ್ನು ಸ್ವಂತ ಖರ್ಚಿನಲ್ಲಿ ನೆಟ್ಟು ಪೋಷಣೆಯನ್ನು ಮಾಡಿದ ಕೀರ್ತಿ ಲೀಲಾ ಚಿತ್ರಗಾರ್ ಅವರಿಗೆ ಸಲ್ಲುತ್ತದೆ. ಇವರ ಪತಿಯಾಗಿರುವ ವೀರಭದ್ರಪ್ಪ ಅವರ ಸ್ಮರಣಾರ್ಥ ಪ್ರತಿ ವರ್ಷ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಾಲು ಹಣ್ಣು ವಿತರಣೆಯನ್ನು ಮಾಡುತ್ತಾ ಬರುತ್ತಿದ್ದಾರೆ.
ನಮ್ಮ ತಂದೆ ಹೆಸರು ಯಮನಪ್ಪ ಚಿತ್ರಗಾರ, ನಮ್ಮ ತಾಯಿ ಹೆಸರು ರುಕ್ಮಿಣಿ ಚಿತ್ರಗಾರ. ನಮ್ಮ ತವ್ರ ಮನೆ ಗಜೇಂದ್ರಗಡ. ನನ್ನ ಹುಟ್ಟಿದ್ದು ರೋಣ. ನಮ್ಮ ಮನೆಯವರು ವೀರಭದ್ರಪ್ಪ ಚಿತ್ರಗಾರ ಅಂತ.
ಒಬ್ಬನೇ ಮಗ ಅದ ನಮ್ಗೆ. ಯಾಕಂದ್ರೆ ಈ ವೃತ್ತಿಗೆ ಹೆಂಗೆ ಬಂದೆಪ್ಪ ಅಂದ್ರೆ 2017ರೊಳಗೆ ನಾನು ಮೊದ್ಲು ನಮ್ಮ ತಂದೆಯವರು ಕೆಲವೊಂದು ಇಂಥವು ಸಾಧನೆ ಮಾಡ್ತಿದ್ದರು. ಲಗ್ನ, ಮುಹೂರ್ತ, ಮುಂಜಿ ಇಂಥವೆಲ್ಲ ಸಮಾಜ ಸೇವೆ ನಮ್ಮ ತಂದೆಯವ್ರು ತೊಡ್ಕೊಂಡಿದ್ರು. ಆ ನಂತರ ನಮ್ಮ ತಂದೆಲಿದ್ದ ನನಗೆ ಇದು ಬಳುವಳಿಯಾಗಿ ಬಂದಿತ್ತು. ಸಣ್ಣಕ್ಕಿದ್ದಾಗನ ನಾನು ಇದನ್ನು ಕಾಯಕನ ಮಾಡ್ಕೊತ ಬಂದೆ. ಆ ನಂತರ ನನಗೆ ವೀರಭದ್ರಪ್ಪ ಚಿತ್ರಗಾರ ಅಂತಂದು ರೋಣಕ ಕೊಟ್ಟರು. ರೋಣದೊಳಗೆ ನಾನು ಸಣ್ಣ ಪುಟ್ಟ ಕೆಲವೊಂದು ನಾವು ತವ್ರ ಮನೆ ಮಾಡಿದಂಥ ಕೆಲಸನೂ ಇಲ್ಲಿನೂ ಅದನ್ನು ಕಾಯಕ ಮುಂದುವರ್ಸ್ಕೊತ ಬಂದೆ. ಹೊತ್ನ್ಯಾಗ ನನ್ನ ಸಾಧನೆ ನೋಡಿ ಕೆಲವೊಂದು ಸಮಾಜ ಸೇವೆ ನೋಡಿಕೊಂಡು ನಮ್ಮ ರೈತ ಸಂಘದೊಳಗೆ ಲಕ್ಷ್ಮಣಗೌಡ್ರು ಅಂತಂದು ನೋಡು ನನ್ನ ಬರಮಾಡಿಕೊಂಡು, ನೀವು ಅಡ್ಡಿಲ್ಲ ರೈತ ಸಂಘಕ್ಕೆ ಸಮಾಜ ಸೇವೆದೊಳಗೆ ತೊಡ್ಕೊಂಡಿರ್ತೀರಿ ಅಂತಂದು ಅವಾಗ ನಮಗೆ ರಾಜ್ಯ ರೈತರಿಗೆ ದೇಶದ ಬೆನ್ನೆಲುಬು ಅಂತಾರೆ. ರೈತ ದುಡಿಲಿಕ್ಕಪ್ಪ ಅಂತಂದ್ರೆ ಯಾರೂ ಏನು ತಿನ್ನೋದನ್ನ ಇಲ್ಲ ಏನು. ಹಾಗಾಗಿ ಸರ್ಕಾರ ರೈತರಿಗೆ ಯಾಕೆ ಒಂದು ಎಷ್ಟು ಹೋರಾಟ ಮಾಡೀವಿ ನಾವು, ಸಾಕಷ್ಟು ಮೈಸೂರು ಬೆಂಗ್ಳೂರು ತನಕ ಹೋರಾಟ ಮಾಡೀವಿ, ಬೆಂಬಲ ಬೆಲೆ ರೈತರಿಗೆ ಸಿಗಬೇಕಂತ. ಏನು ಸರ್ಕಾರ ಅದು ಕಣ್ಣ ತೆಗೆಯವಲ್ದು. ಎಷ್ಟು ಸಾಕಷ್ಟು ಹೋರಾಟ ಮಾಡಿ ಒಂದು ಸಾವಿರಾರು ಮಹಿಳೆಯರು ಕರ್ಕೊಂಡು ನಾವು ಮೈಸೂರು, ಬೆಂಗಳೂರು, ಶಿವಮೊಗ್ಗ ಅವೆಲ್ಲ ಬೆಳಗಾವಿ ಎಲ್ಲಿ ತನಕ ಹೋಗಿ ಬಂದ್ವಿ, ದಿಲ್ಲಿ ತನಕ ಹೋಗಿ ಬಂದೇವಿ ರೈತರ ಬಗ್ಗೆ. ಎಷ್ಟು ಸರ್ಕಾರಕ್ಕೆ ನಾವು ಜಾಗೃತಿ ಮೂಡಿಸಿದ್ರು ಸರ್ಕಾರ ರೈತರ ಕಣ್ಣೆ ತೆರೆಯೋಂಗಿಲ್ಲ. ನೋಡಿರಿ, ಎಲ್ಲ ರೈತನ ಅಲ್ಲ ದೇಶಕ್ಕಾಗಿಗೂ ರೈತನ ಅನ್ನ ಹಾಕ್ಬೇಕು. ಒಂದು ಒಂದು ಆಫೀಸರ್ಗೂ ರೈತನ ಅನ್ನ ಹಾಕ್ಬೇಕು. ರೈತ ದುಡಿಲಿಕ್ಕಪ್ಪ ಅಂತಂದ್ರೆ ಯಾರೂ ಏನು ಆಗೋದನ ಇಲ್ಲ. ಇದು ರೈತರಿಗೆ ಸರ್ಕಾರ ಕಣ್ ತೆಗಿಲಿಕ್ಕಪ್ಪ ಅಂದ್ರೆ ಮುಂದಿನ ದಿನಮಾನದೊಳಗೆ ರೈತರು ರೊಚ್ಚಿಗೆದ್ದು ಸಾಕಷ್ಟು ಹೋರಾಟ ಮಾಡ್ಬೇಕಾಗತ್ತೆ ಮುಂದಿನ ದಿನದೊಳಗೆ. ನಾವು ಎಷ್ಟಾಗಲಿ ರೈತರು ಒಂದು ಸರ್ಕಾರಕ್ಕೆ ಬಂತಾರಪ್ಪ ಅಂತಂದ್ರೆ ರೈತರನ್ನ ಕರೆಸಿ ರೈತರಿಗೆ ಏನು ಆಗು ಹೋಗುಗಳದಾವು, ರೈತರಿಗೆ ಏನು ಕಷ್ಟ ಸುಖಗಳದಾವನು ಯಾಕೆ ಒಂದು ಅರ್ಥ ಮಾಡ್ಕೊಳ್ಳಲ್ಲ. ಪಂಚಾಯತ್ ಒಳಗೆ ರೈತ್ರಿಗೊಂದು ಸ್ಥಾನಮಾನ ಕೊಡಬೇಕು, ಕರಿಬೇಕು, ಸಭೆದೊಳಗೆ ರೈತರನ್ನ ಕರ್ಕೊಂಡು ಒಂದು ಸಭೆ ನಡೆಸ್ಬೇಕಂತ ನಾವು ಸಾಕಷ್ಟು ಸಲ ನಾವು ಚೀಫ್ ಆಫೀಸರ್ಗೆ ಮನವಿ ಕೊಟ್ಟಿವಿ. ಆದರೂ ತಮ್ಮ ತಿಳಿದ ತಾವು ಮಾಡ್ತಿರ್ತಾರೆ, ರೈತರ ಮಟ್ಟ ಕರೆಯಂಗಿಲ್ಲ. ಅವಾಗ ನನಗೇನತ್ತಪ್ಪ, ಎಲ್ಲರಿಗೂ ಮುತ್ತೈದೆಯರು ಉಡಿ ತುಂಬ್ತಾರೆ, ನಾವು ಒಂದು ಅಲ್ಲೇ ಮಗ್ಲು ಈ ಕಡೆ ಮುತ್ತೈದೆಯರು ಕುಂತ್ರೆ ಈ ಕಡೆ ವಿಧವೆಯರು ಕುಂದಿರ್ತಿದ್ರು. ಅದನ್ನು ನೋಡಿ ಕಾಸು ಪಾಪ ಅವ್ರಿಗೂ ತುಂಬ್ತಿದ್ರು, ಇವ್ರು ತುಂಬ್ತಿದ್ದಿಲ್ಲ. ಆ ಥರ ನಾನು ಅದನ್ನು ತಿಳ್ಕೊಂಡು ನೂರಾರು ಮಂದಿಗೆ ವಿಧವೆಯರಿಗೆ ಉಡಿ ತುಂಬೋ ಕಾರ್ಯಕ್ರಮ ಮಾಡಿದೆ ನಾನು ಮನೆ ಒಳಗನ. ಅವ್ರಿಗೆ ಊಟ ಹಾಕಿಸಿ ಅವನ್ನೆಲ್ಲ ಕಾರ್ಯಕ್ರಮ ಮಾಡಿಕೊಂಡೆ.
ಮತ್ತು ಕೆಲವೊಂದು ಒಂದು ಗ್ರಾಮೀಣದೊಳಗೆ, ಪಂಚಾಯತಿದೊಳಗೆ, ಕುಗ್ಗ್ರಾಮದೊಳಗೆ ಒಂದು ಅಲ್ಲಿ ಒಂದು ಆಚಾರ್ಯರ ನೇಮಕ ಮಾಡಿಕೊಂಡು ಅಲ್ಲಿ ಒಂದು ಶಾಲೆ ಬಿಟ್ಟ ಮ್ಯಾಗ ಮಕ್ಕಳಿಗೆ ಒಂದು ಹಿಂದಿನ ಸಂಸ್ಕಾರದ ಬಗ್ಗೆ, ಮಕ್ಕಳಿಗೆ ಸಂಸ್ಕಾರದ ಬಗ್ಗೆ, ತಂದೆ ತಾಯಿಗೆ ಯಾವ ಥರ ಒಂದು ಇದು ಗೌರವ ಕೊಡಬೇಕು, ಮತ್ತು ಕೆಲವೊಂದು ಅಣ್ಣ ತಮ್ಮರಿಗೆ ಯಾವ ಥರ ಗೌರವ ಕೊಡಬೇಕು, ಹಿಂದಿನ ಸಂಸ್ಕಾರ ಕೆಲವೊಂದು ಏನು ಇರ್ತೈತೆ ಅದನ್ನ ಮಕ್ಳಿಗೆ ಹೇಳ್ಕೊಡುವಂಥದ್ದು ಒಂದು ಆಚರಣೆ ಮಾಡಿ ಅಲ್ಲಿ ಹಳ್ಳಿ ಒಳಗೆ ಒಬ್ರು ಇಟ್ಟಿವಿ. ಒಂದು 30 ಹಳ್ಳಿ ಒಳಗೆ ಅದಾವೆ ರೀ. ರಾಜೂರು, ಜೀವಗಳೂರು, ಮತ್ತು ಕೆಲವೊಂದು ಅಷ್ಟು ಒಟ್ಟು ಕುಗ್ರಾಮದೊಳಗೆ 30 ಹಳ್ಳಿ ಒಳಗೆ
ಆಮೇಲೆ ನಿನ್ನ.
ಈ ಥರ ಮಾಡಿ ಅದನ್ನು ಮಾಡೇವಿ ರೀ. ಮತ್ತು ಕೆಲವೊಂದು ಶಾಲೆ ಒಳಗೆ, ಕೃಷ್ಣಾಪುರ ಅಂತ ಶಾಲೆ ಒಳಗೆ ಅಲ್ಲೇ ಬಯಲು ಶೌಚಾಲಯ ಕೊಡ್ತೀವಿ ಶಾಲೆ ಮುಂದೆನ. ಎಷ್ಟೋ ಅಧಿಕಾರಿಗಳು ಹೇಳಿದರು, ಅಲ್ಲ ಅಧಿಕಾರಿಗಳು ಯಾರೂ ಕಣ್ಣ ತೆಗಿಲಿಲ್ಲ. ನಾನು ಈ ಥರ ಸಮಾಜ ಸೇವೆ ಮಾಡೋದು ನೋಡಿಕೊಂಡು ಪಾಪ ಹೆಡ್ ಮಾಸ್ತರ್ ಬಂದು, ಟೀಚರ್ ಬಂದು, ಹಿಂಗೆ ರೀ ನೀವಾರು ಒಂದು ಸ್ವಲ್ಪ ಹೋರಾಟ ಮಾಡಿರಿ ಅಂತ ಹೇಳಿದರು. ಅದನ್ನು ನಾವೊಂದು 15 ಮಂದಿ ರೈತ ಮಹಿಳೆಯರು ಕರ್ಕೊಂಡು ಹೋಗಿ ಶಾಲೆ ಬಗ್ಗೆ ಅಲ್ಲೇ ಒಂದು ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿದ್ವಪ್ಪ ಅಂದ್ರೆ ಅಲ್ಲೇ ಎಲ್ಲರಿಗೆ ಬಯಲು ಶೌಚ ಹೋಗೋತ್ನ್ಯಾಗ ಅವ್ರಿಗೊಂದು ಗುಲಾಬಿ ಹೂವು ಕೊಟ್ಟು ಇದು ಜಾಗೃತಿ ಮೂಡಿಸಿದ್ವಿ. ಈ ಥರ ಶಾಲೆ ಅದೇ, ನಿಮ್ಮ ಮಕ್ಳು ಶಾಲೆಗೆ ಹೋಗ್ತಾರೆ, ಆ ಥರ ಅಲ್ಲಿ ಕುಂತ್ರೆ ಅಲ್ಲೇ ಊಟ ಮಾಡ್ತಿರ್ತಾರೆ, ನೀವು ಅಲ್ಲೇ ಶಾಲೆ ಮುಂದೆ ಕುಂತ್ರೆ ಮಕ್ಕಳಿಗೆ ಎಷ್ಟು ತ್ರಾಸು ಆಗ್ತೈತಿ, ಈ ಥರ ಮಾಡ್ಬೇಡ ಅಂತ ಅವರಿಗೆ ಒಂದು ಗುಲಾಬಿ ಹೂವು ಕೊಟ್ಟು ಒಂದು ಜಾಗೃತಿ ಮೂಡಿಸಿದ್ವಿ. ಅದನ್ನು ಅಲ್ಲಿ ಪರಿಹಾರ ಆತ್ರಿ ಅದು. ಅಲ್ಲಿಗೆ ಎಲ್ಲರೂ ಅಲ್ಲಿ ಹೋಗೋದು ಬಿಟ್ಬಿಟ್ರು. ಮತ್ತು ಹೆಡ್ ಮಾಸ್ತರ್ ಬಂದು ನಮ್ಗೆ ಧನ್ಯವಾದಗಳು ಹೇಳಿದರು. ನಿಮ್ಲಿಂದ ನಮ್ಗೆ ಇದು ಒಂದು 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 ಸ್ವಚ್ಛದ ಶಾಲೆ ಮುಕ್ತ ಆಯ್ತು ಅಂತಂದು ಅವರು ಹೇಳಿದರು. Gadagvani ಚಾನಲ್ನವರು ನನ್ನ ಸಾಧನೆಯನ್ನು ನೋಡಿ ಗುರುತಿಸಿ ನನಗೆ ಪ್ರಶಸ್ತಿ ಕೊಡಕ್ಕೆ ಬಂದಾರ.
ನಾವೇನು ಮಾತಾಡೋದು ವಿಡಿಯೋ ಮಾಡೋಕೆ. ಹಾಂ.
ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.